ಹಾಯ್ ಹಲೋ ಎಲ್ರಿಗೂ, welcome back to my channel. ಇವತ್ತು ನಾನು ನಿಮಗೆ ಮೃದುವಾದ ತಟ್ಟೆ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈಗ ನಾನು ಈ ಮೆಜರ್ಮೆಂಟ್ ಗ್ಲಾಸಲ್ಲಿ ತೊಗೊಳ್ತಾ ಇರೋದು. ಈ ಗ್ಲಾಸಲ್ಲಿ ನಾನು ಮೂರು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಉದ್ದಿನಬೇಳೆ, ಅರ್ಧ ಕಪ್ ಅವಲಕ್ಕಿ ಮತ್ತು ಕಾಲು ಕಪ್ ಸಬ್ಬಕ್ಕಿ ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನ್ ಮೆಂತ್ಯ ಕಾಳು. ಇವಾಗ ನಾನು ಫಸ್ಟಿ ಅಕ್ಕಿನ ಮತ್ತು ಉದ್ದಿನಬೇಳೆನ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಸಣ್ಣ ಹುಳನೋ ಅಥವಾ ಏನಾದರೂ ಪೌಡರ್ ಥರನೋ ಏನೋ ಇರೋದಕ್ಕೆ ನಾವು ಚೆನ್ನಾಗಿ ಇದನ್ನು ಒಂದು ಐದರಿಂದ ಆರು ಸತಿ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ಯಾವ ಗ್ಲಾಸು ಅಥವಾ ಯಾವ ಕಪ್ಪಲ್ಲಿ ಮೆಜರ್ಮೆಂಟ್ ತೊಗೊಂಡಿರ್ತೀರೋ ಅದೇ ಮೆಜರ್ಮೆಂಟೇ ತೊಗೊಳ್ಳಿ ನೀವೂ. ಮತ್ತು ನೀವು ಅಕ್ಕಿ ಒಂದು ಅದರಲ್ಲಿ ಮತ್ತು ಉದ್ದಿನಬೇಳೆ ಒಂದ್ರಲ್ಲಿ ಮೆಷರ್ ಮಾಡಿದ್ರೆ ನಿಮಗೆ ಸರಿಯಾಗಿ ಪ್ರಮಾಣದಲ್ಲಿ ಬರಲ್ಲ. ನೀವು ಒಂದೇ ಪ್ರಮಾಣದಲ್ಲಿ ತೊಗೊಂಡ್ರೆ ಮಾತ್ರನೇ ನಿಮಗೆ ಇದು ಚೆನ್ನಾಗಿ ಬರೋದು. ಇದು ಚೆನ್ನಾಗಿ ವಾಶ್ ಮಾಡಿ ಅಕ್ಕಿ ಮತ್ತು ಉದ್ದಿನಬೇಳೆನ ಸಪ್ರೇಟಾಗಿ ನೆನೆಸ್ಕೊತೀನಿ ನಾನು. ಮತ್ತು ಇವಾಗ ಅವಲಕ್ಕಿ ಮತ್ತು ಸಬ್ಬಕ್ಕಿನ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಇವಾಗ ಅದನ್ನು ಒಂದು ಏಳರಿಂದ ಎಂಟು ಅವರ್ ಎರಡೂ ನೆನೆ ಹಾಕಬೇಕು. ಈಗ ನೋಡಿ, ನಾನು ಸಬ್ಬಕ್ಕಿ ಕಾಲು ಕಪ್ ಏನು ತೊಗೊಂಡಿದ್ದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಮತ್ತೆ ಎರಡೂ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಎರಡೂ ನಾನು ಬೆಳಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಇವಾಗ ಇದು ವಾಶ್ ಮಾಡ್ತಾ ಇರೋದು. ಸಾಯಂಕಾಲ ಒಂದು ಆರು ಗಂಟೆ ಏಳು ಗಂಟೆ ಅಷ್ಟರಲ್ಲಿ ರುಬ್ತೀನಿ. ಆವಾಗ ಮತ್ತೆ ಮಾರ್ನಿಂಗಿಗೆ ಕರೆಕ್ಟಾಗಿ ನನಗೆ ಫರ್ಮೆಂಟೇಷನ್ ಆಗುತ್ತೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ಫರ್ಮೆಂಟೇಷನ್ಗೆ ಏನೂ ತೊಂದರೆ ಇಲ್ಲ. ನಾನು ಇದಕ್ಕೆ ಯಾವುದೇ ರೀತಿ ಸೋಡಾ ಆಗಲಿ ಬೇರೆ ಏನು ಫರ್ಮೆಂಟೇಷನ್ ಆಗೋದಕ್ಕೆ ಏನೂ ಬಳಸ್ತಾ ಇಲ್ಲ. ನಾನು ನ್ಯಾಚುರಲಾಗೆ ಇಷ್ಟೇ ಹಾಕ್ತಾರೆ ಐಟಮ್, ನಿಮ್ಗೆ ಏನು ತೋರಿಸಿದ್ದೀನಿ ಅಷ್ಟು ಹಾಕ್ತಾಯಿದ್ದೀನಿ. ಈಗ ನೋಡಿ, ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಇದಕ್ಕೆ ನಾನು ನೀರು ಹಾಕ್ಬಿಟ್ಟು ನೆನೆಸಿಡ್ತಾಯಿದ್ದೀನಿ. ಇದು ಸಪ್ರೇಟ್ ಸಪ್ರೇಟಾಗಿ ನಾನು ನೆನೆಸ್ತಾ ಇದ್ದೀನಿ. ನೀವು ಅಷ್ಟೇ ಸಪ್ರೇಟಾಗಿ ನೆನೆಸಿ, ಒಟ್ಟಿಗೆ ನೆನ್ಸೋಕೆ ಹೋಗಬೇಡಿ. ಈಗ ನೋಡಿ, ಈವ್ನಿಂಗ್ ಆಯಿತು, ಇದು ನೆಂದಿದೆ. ಈಗ ಚೆನ್ನಾಗಿ ರುಬ್ಕೊಳ್ಳೋಣ ಇದನ್ನು. ಇದನ್ನು ಸಪ್ರೇಟ್ ಸಪ್ರೇಟಾಗಿ ನಾನು ರುಬ್ಕೊತೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು. ಇಡ್ಲಿಗೆ ಯಾವತ್ತೂ ನುಣ್ಣಗೆ ರುಬ್ಬಬೇಕು, ತರ್ತರಿಯಾಗಿ ರುಬ್ಬಾರ್ದು. ಈ ಥರ ರುಬ್ಬಿದ ಮೇಲೆ ನಾನಿವಾಗ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಅರ್ಧ ಇಡ್ಸೋಷ್ಟು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಫರ್ಮೆಂಟೇಷನ್ ಆದಮೇಲೆ ತುಂಬ ಮೇಲ್ ಬರುತ್ತಲ್ವ, ಸೊ ಅದಕ್ಕೆ ನಾನು ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀನಿ ಇಲ್ಲಿ. ನಾನಿವಾಗ ಇದಕ್ಕೆ ಯಾವುದೇ ರೀತಿ ಉಪ್ಪು ಹಾಕ್ತಾಯಿಲ್ಲ, ಉಪ್ಪಾಗಲಿ ಸೋಡಾ ಆಗಲಿ. ಉಪ್ಪು ನಾನು ಬೆಳಗ್ಗೆ ನನಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟಕ್ಕೆ ಮಾತ್ರ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಅದನ್ನು ಫ್ರಿಜ್ಜಲ್ಲಿ ಇಡೋದ್ರಿಂದ ಉಪ್ಪು ಹಾಕ್ಕೊಳೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ. ಸೊ ನಾನಿವಾಗ ಏನು ಇವಾಗ ನಿಮಗೆ ತೋರಿಸೋದು ಅಷ್ಟೇ ಮಾತ್ರ ರುಬ್ಬಿಟ್ಟು ನಾನು ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಫರ್ಮೆಂಟೇಷನ್ಗೆ ಇಡ್ತೀನಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನಾನು ಇದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಆರೂವರೆ ಏಳು ಗಂಟೆಗೆ ರುಬ್ಬಿರೋದಿದು. ಬೆಳಗ್ಗೆ ನಿಮಗೆ ಒಂದು ಒಂಬತ್ತು ಗಂಟೆಗೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಆ್ಯಕ್ಚುಲಿ ಇದು ಫರ್ಮೆಂಟೇಷನ್ ಚೆನ್ನಾಗಾಗಿ ಎಲ್ಲ ಕೆಳಗಡೆ ಎಲ್ಲ ಸೋರೋಗಿತ್ತು. ನಾನು ಇವಾಗ ಕ್ಲೀನ್ ಮಾಡಿ ಇದನ್ನು ಒಂದೊಳ್ಳೆ ಮಿಕ್ಸ್ ಕೊಡೋಣ. ಇದಕ್ಕೆ ತುಂಬ ಫಾಸ್ಟಾಗೂ ಮಿಕ್ಸ್ ಮಾಡಿಬಿಡಿ, ಇದನ್ನು ಸ್ಲೋಗೆ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಆವಾಗೇ ನಿಮಗೆ ಇಡ್ಲಿ ಸಾಫ್ಟಾಗಿ ಉಬ್ಬಿ ಬರೋದು. ಮತ್ತು ನಾನು ಇದನ್ನು ಟೂ ಡೇಸ್ಗೆ ಯೂಸ್ ಮಾಡೋದ್ರಿಂದ ನಾನು ಅರ್ಧನ ಸಪ್ರೇಟ್ ಎತ್ತಿಟ್ಕೊಂಡ್ರೆ ಈಗ ಅರ್ಧಕ್ಕೆ ಉಪ್ಪು ಹಾಕಿ ಉಪ್ಪು ಸೇರಿಸ್ಕೊತೀನಿ. ಈಗ ಬನ್ನಿ, ಈ ಇಡ್ಲಿ ಹಸಿಟ್ಟನ್ನ ಒಂದೊಂದೇ ನಾವು ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ನಾನೀಗ ಸಪ್ರೇಟ್ ಬೌಲಿಗೆ ತೊಗೊಂಡು ಎಷ್ಟು ಬೇಕೋ ಅಷ್ಟು ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿರೋದನ್ನು ಬೇರೆ ಬಾಕ್ಸ್ಗೆ ಹಾಕಿ ಎತ್ತಿಟ್ಟಿರ್ತೀನಿ. ಅದು ನೆಕ್ಸ್ಟ್ ಡೇ ಮತ್ತೆ ನೀವು ಸಾಲ್ಟ್ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಈಗ ತಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಇವಾಗ ಇದಕ್ಕೆ ನಾವು ಇಡ್ಲಿ ಬ್ಯಾಟರ್ ಹಾಕೋಣ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲ ಅಂತಂದರೆ ಒಂದೊಂದಕ್ಕೆ ಮೇಲ್ಗಡೆನೇ ಉಪ್ಪು ಹಿಡ್ದಿರಲ್ಲ, ಅದು ನಮ್ಗೆ ಇಡ್ಲೀಲಿ ಉಪ್ಪು ಉಪ್ಪೇ ಸಿಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇಡ್ಲಿ ಹಸಿಟ್ಟನ್ನ ಉಪ್ಪು ಹಾಕಿದ್ಮೇಲೆ. ಈಗ ನಾನು ಒಂದೊಂದೇ ಸ್ಟ್ಯಾಂಡ್ಗೆ ಬೆಣ್ಣೆ ಹಾಕ್ಕೊತೀನಿ. ಬೆಣ್ಣೆ ಆದರೂ ಹಾಕ್ಕೊಬೋದು, ಎಣ್ಣೆ ಆದರೂ ಹಾಕ್ಕೊಬೋದು. ನಾನಿಲ್ಲಿ ಅಮೂಲ್ ಬಟರ್ ಯೂಸ್ ಮಾಡ್ತೀನಿ. Because Amul butter use ಮಾಡೋದ್ರಿಂದ ಇಡ್ಲಿ ತುಂಬ ಈಸಿಯಾಗಿ ತಟ್ಟೆಯಿಂದ ಎದ್ದು ಬರುತ್ತೆ, ಕಚ್ಕೊಳ್ಳಲ್ಲ ಮತ್ತು ತುಂಬ ಸಾಫ್ಟಾಗೂ ಇರುತ್ತೆ. ನೋಡಿ, ಈಗ ನಾನು ಅಮೂಲ್ ಬಟರ್ನ ಎಲ್ಲ ತಟ್ಟೆಗೂ ಹಾಕ್ಕೊಳ್ತಾ ಇದ್ದೀನಿ. ಒಂದು ತಟ್ಟೆಗೆ ಎಣ್ಣೆನೂ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಒಂದು ಚೂರು ಇದು ಬಟರ್ ಹಾಕೋದ್ರಿಂದ ಇಡ್ಲಿ ತಟ್ಟೆಗೆ ಕಚ್ಕೊಳ್ಳಲ್ಲ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ.
ಈಗ ನೋಡಿ, ನಾನು ಇಡ್ಲಿ ಹಸಿಟ್ಟನ್ನ ಒಂದೊಂದೇ ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ನೀವು ಕಾಲು ಭಾಗ ಮಾತ್ರ ಹಾಕ್ಕೊಳ್ಳಿ, ಅರ್ಧ ಹಾಕ್ಕೊಂಡ್ರೂ ತುಂಬ ದಪ್ಪ ಬರುತ್ತೆ, ಕಾಲು ಭಾಗ ಹಾಕ್ಕೊಂಡ್ರೆ ತುಂಬ ತೆಳ್ಳಗಿರುತ್ತೆ. ಅದು ಉಬ್ಬಿ ಬಂದಾಗ ನಿಮಗೆ ಕರೆಕ್ಟಾಗಿ ಅರ್ಧ ಪೋರ್ಷನಿಗೆ ಬರುತ್ತೆ. ನೀವು ಮುಕ್ಕಾಲು ಹಾಕ್ಕೊಂಡ್ರೆ ಇಲ್ಲ ತಟ್ಟೆ ಪೂರ್ತಿ ಬರುತ್ತೆ. ನಿಮಗೆ ದಪ್ಪ ಬೇಕು ಅಂತಂದರೆ ಬೇಕಾದ್ರೆ ಅರ್ಧ ಹಾಕ್ಕೊಳ್ಬೋದು. ನಮ್ಮ ಮನೇಲಿ ಸ್ವಲ್ಪ ತೆಳ್ಳಗಿರೋ ಕಾರಣ ನಾನಿಲ್ಲಿ ತುಂಬ ಕಮ್ಮಿನೇ ಹಾಕ್ಕೊತಾ ಇದ್ದೀನಿ. ಕಾಲು ಕಾಲು ಭಾಗ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಿರುತ್ತೆ ಇದು ಸೈಜು. ಈಗ ಒಂದೊಂದೇ ಪ್ಲೇಟ್ಗೆ ಹಾಕ್ಕೊಂಡ್ಮೇಲೆ ನಾವು ಇದನ್ನು ಕುಕ್ಕರ್ ಅಷ್ಟೊತ್ತಿಗೆ ಆನ್ ಮಾಡಿರ್ತೀನಿ. ಕುಕ್ಕರ್ ಒಂದು ಫೈವ್ ಮಿನಿಟ್ಸ್ ಮುಂಚೆನೇ ಇಟ್ಬಿಟ್ಟು ಇವಾಗ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಅದರಲ್ಲಿ ಇಡೋಣ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ವೀಡಿಯೋಸ್ಗಾಗಿ ಆ ನೋಟಿಫಿಕೇಷನ್ ಬೆಲ್ನ ಕ್ಲಿಕ್ ಮಾಡಿ. ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. ಈಗ ಇದೊಂದು ಇದನ್ನು ಇಡ್ತಾ ಇದ್ದೀನಿ. ಈಗ ಫಿಫ್ಟೀನ್ ಮಿನಿಟ್ಸ್ ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಳ್ಳೋಣ. ಟೆನ್ ಮಿನಿಟ್ಸ್ ಹೈ ಫ್ಲೇಮಲ್ಲಿ, ಫೈವ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊತೀನಿ. ಇದು ಬೇಯಿಸ್ಕೊಂಡಾದಮೇಲೆ ನೋಡಿ ಯಾವ ರೀತಿ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಅದು ನಾನು ಹೇಳಿದ್ನಲ್ಲ, ಎಷ್ಟು ತೆಳ್ಳಗೆ ಸಾಫ್ಟಾಗಿ ಬಂದಿದೆ. ನೀವು ಕೈಯಲ್ಲಿ ಮಡ್ಚಿದ್ರೆ ಕ್ಲೀನಾಗಿ ಮಡ್ಚ್ಕೊಳ್ಳೋ ಅಷ್ಟು ಸಾಫ್ಟ್ನೆಸ್ ಇರುತ್ತೆ. ಮತ್ತು ನೀವು ಸುಮ್ಮನೆ ತಟ್ಟೆಯಿಂದ ಸೈಡ್ ತೆಗೆದ್ರೆ ಸಾಕು, ಕ್ಲೀನಾಗಿ ಬಂದ್ಬಿಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಇದು ನಮ್ಮನೇಲಿ ಚಿಕನ್ ಸಾರಿಗೆ ಅಂದರೆ ತುಂಬ ಫೇವ್ರೆಟ್ಟು. ನಾನಿವಾಗ ಇದು ಮಾಡಿರೋದು ಚಿಕನ್ ಸಾರಿಗೆ. ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. Thank you for watching. Bye ಎಲ್ರಿಗೂ.